ಗ್ರಾಹಕರು ಹೆಚ್ಚಿದಂತೆ ನಿಮ್ಮ ಆದಾಯವೂ ಹೆಚ್ಚುತ್ತದೆ.
ಎಲ್ರಿಗೂ ನಮಸ್ಕಾರ, ನಾನು ಆಕಾಶ್ ಶಂಕರ್. ನಾವು ಸಾಲದ ಏಜೆಂಟ್ಗಳನ್ನು ಮುಕ್ತ ತೋಳುಗಳಿಂದ ಸ್ವಾಗತಿಸುತ್ತಿದ್ದೇವೆ. ಪರಸ್ಪರ ಯೋಜನೆಗಳ ವಿವಿಧ ಭಾಗಗಳಿವೆ. ನಿಮ್ಮ ಗ್ರಾಹಕರ ಸೇವೆ ಪೂರೈಸಲು ನಾವು ಕಾರಣಗಳನ್ನು ಪಟ್ಟಿ ಮಾಡುತ್ತೇವೆ, ಮಾನದಂಡವನ್ನಲ್ಲ. ಸಮಯಕ್ಕೆ ಸರಿಯಾಗಿ ಹೆಚ್ಚು ಗಳಿಸಿ. ನಮ್ಮ ಸ್ವಯಂಚಾಲಿತ ಮೌಲ್ಯಮಾಪನ ಮಾದರಿಯು ನಿಮಗೆ ಮತ್ತು ನಿಮ್ಮ ಗ್ರಾಹಕರಿಗೆ ಪರಸ್ಪರ ಪ್ರಯೋಜನಕಾರಿಯಾದ ಇತರ ಅವಕಾಶಗಳನ್ನು ಒಳಗೊಂಡಿದೆ. ಜಿಎಸ್ಟಿಯೊಂದಿಗೆ ಬದ್ಧ ದಿನಾಂಕದಂದು ಎಲ್ಲ ಪ್ರಕರಣಗಳಿಗೆ ಪ್ರತಿ ಗ್ರಾಹಕ ಪಾವತಿಗೆ ಹೆಚ್ಚಿನ ಆದಾಯ. ಯಾವುದೇ ವಿಳಂಬಗಳು ಮತ್ತು ತೆರಿಗೆ ದೂರುಗಳಿಲ್ಲ. ನೀವು ಯಾವಾಗಲೂ ವೀಸಾ ನಿಯಮಿತ ಮತ್ತು ತೆರಿಗೆ ಆದಾಯವನ್ನು ಹೊಂದಿರುತ್ತೀರಿ. ನಿಮ್ಮ ಗ್ರಾಹಕರು ಯಾವಾಗಲೂ ನಿಮ್ಮವರೇ. ಈ ವಿಡಿಯೋ ನಿಮಗೆ ಉಪಯುಕ್ತವೆಂದು ಕಂಡುಬಂದರೆ ಲೈಕ್ ಮಾಡಿ ಮತ್ತು ನಿಮಗೆ ಯಾವುದೇ MSME ಸಾಲದ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಿ. 8105100005ಗೆ ವಾಟ್ಸ್ಆಪ್ ಅಥವಾ DM ಮಾಡಿ ಮಾತನಾಡೋಣ.